ಸೊ ಇವತ್ತು ಸಿಂಪಲ್ ಆಗಿ ನಾನು ಟೊಮೆಟೊ ರೈಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಕ್ವಿಕ್ಕಾಗಿ ಆಗತ್ತೆ, ಜೊತೆಗೆ ಟೇಸ್ಟಿಯಾಗೂ ಇರುತ್ತೆ. ರೈಸ್ ನೋಡ್ತಾ ಇದ್ರೆ ಆಹಾ, ಇನ್ನೂ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇದೆ ನನಗೆ. ತುಂಬ ಹುಳಿ ಹುಳಿಯಾಗಿ ಒಳ್ಳೆ ಹುಳಿ ಟೊಮೆಟೊ ತೊಗೋಬೇಕು, ಇದಕ್ಕೆ ಸಖತ್ತಿರುತ್ತೆ ಟೇಸ್ಟ್. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಧೀರು ಈಗ ತಾನೇ ಎದ್ದಿದ್ದಾನೆ, ಅವನಿಗೆ ಸ್ನಾನ ಮಾಡಿಸ್ಬೇಕು. ಕರಿತಾ ಇದ್ದಾನೆ ಯಾರಿಗೋ, ಯಾರಿಗೆ ಕರಿತಾರದ? ಸೊ ಅವನಿಗೆ ಸ್ನಾನ ಮಾಡಿಸ್ಬೇಕು. ಫಸ್ಟ್ ಅಡುಗೆ ಮಾಡಿ ಇಟ್ಟು ಹೋದರೆ ಅಷ್ಟರಲ್ಲಿ ನಮ್ಮತ್ತೆ ಊಟ ಮಾಡ್ತಾರೆ. ಫ್ರೆಂಡ್ಸ್, ಇವತ್ತು ತುಂಬ ಟೈಮ್ ಆಗೋಗ್ಬಿಟ್ಟಿದೆ, ಜೊತೆಗೆ ಹೊರಗಡೆ ಮಳೆ ಬೇರೆ ಇದೆ. ಹಾಗಾಗಿ ನಾನು ಹೊರಗಡೆ ಹೋಗಿ ತರಕಾರಿ ತರೋಕ್ಕಾಗಲಿಲ್ಲ. ಎಲ್ಲ ಸ್ವಲ್ಪ ಸ್ವಲ್ಪನೇ ಇದೆ ತರಕಾರಿ, ಬರೀ ಟೊಮೆಟೊ ಒಂದೇ ಜಾಸ್ತಿ ಇತ್ತು. ಸೊ ಅಂಥ ಟೈಮ್ನಲ್ಲಿ ಏನೋ ಒಂದು ಮನೇಲಿದೆ ಅಲ್ಲ ಅಂತ ಹೇಳಿ ತಿನ್ನಬೇಕು ಅಂತ ಹೇಳಿ ತಿನ್ನಬಾರ್ದು, ನಾನು ಆ ಥರ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಟೊಮೆಟೊ ಇದೆ ಅಲ್ಲ, ಸರಿ ಟೊಮೆಟೊ ರೈಸ್ ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇದಂದರೆ ಕ್ವಿಕ್ಕಾಗಿ ಆಗತ್ತೆ, ಜೊತೆಗೆ ಟೇಸ್ಟಿಯಾಗೂ ಇರುತ್ತೆ. ಸೊ ಇದು ಬಂದುಬಿಟ್ಟು ನೋಡಿ, ಈಗ ಟೊಮೆಟೊ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಟೊಮೆಟೊ ಎಲ್ಲ ಸ್ವಲ್ಪ ಹುಳಿ ಹುಳಿಯಾಗಿರುತ್ತಲ್ವ, ತಿನ್ಲಿಕ್ಕೆ ಇಷ್ಟ ಆಗತ್ತೆ. ಎಲ್ಲ ತರಕಾರಿ ಸ್ವಲ್ಪ ಸ್ವಲ್ಪ ಇದೆ, ಆದರೂ ಕೂಡ ಪರವಾಗಿಲ್ಲ, ನಾನು ಅದನ್ನೇ ಇಂಪ್ರೊವೈಸ್ ಮಾಡಿಬಿಟ್ಟು Cooking ಮಾಡಿಬಿಡ್ತೀನಿ. ಸಾಧಾರಣವಾಗಿ ನಮ್ಗೆ ಏನಿರಬೇಕು ತಿನ್ನೋದ್ರಲ್ಲಿ, ಸ್ವಲ್ಪ ಪ್ರೋಟೀನ್ ಇರಬೇಕು, ಕಾರ್ಬ್ಸ್ ಇರಬೇಕು, ಹಾಗೆ ಒಳ್ಳೆ ಮಿನರಲ್ಸ್ ಮತ್ತು ಫೈಬರ್ ಇರಬೇಕು. ಇದೆಲ್ಲದು ಒಂದೇ ಪ್ಲೇಟ್ನಲ್ಲಿ ಇರಬೇಕು. ಆ ರೀತಿಯಾಗಿ ನಾನು ಡಿನ್ನರ್ ಆಗಿರ್ಬೋದು, ಲಂಚ್ ಆಗಿರ್ಬೋದು ರೆಡಿ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಪ್ರೋಟೀನ್ಗಾಗಿ ನಾನು ಸ್ವಲ್ಪ ಮೊಸರು ಪಚಡಿ ಮಾಡ್ತಾ ಇದ್ದೀನಿ. ಇನ್ನು ಕಾರ್ಬೋಹೈಡ್ರೇಟ್ಗಾಗಿ ರೈಸು ಮತ್ತು ಟೊಮೆಟೊನ ಬಳಸಿ ಟೊಮೆಟೊ ರೈಸನ್ನು ಮಾಡ್ತಾ ಇದ್ದೀನಿ. ಇನ್ನು ವಿಟಮಿನ್ಸ್ ಮತ್ತು ಮಿನರಲ್ಸ್ ಫೈಬರ್ಗಾಗಿ ಬ್ರೊಕೊಲಿ ಮತ್ತು ಬೇಬಿ ಕಾರ್ನ ಬಳಸಿ ಸ್ವಲ್ಪ ಸ್ಟೇರ್ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಹುರ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸೊ ಬನ್ನಿ ಇವತ್ತಿನ food vlog ಸ್ಟಾರ್ಟ್ ಮಾಡೋಣ. ಸೊ ನಾನು ಅಡುಗೆ ಮಾಡಬೇಕು ಅಂದರೆ ಇವನನ್ನು ರಾಜು ಕೈಯಲ್ಲಿ ಕೊಟ್ಟು ಬರ್ತೀನಿ.
ಬಾ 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 ಪಿಂಚು ಪಿಂಚು ಬಾ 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 ಬಾ.
ಕರೀತೀನಿ ನಡಿ ಸಾಕು. ಫ್ರೆಂಡ್ಸ್, ಫಸ್ಟು ತರಕಾರಿನೆಲ್ಲ ತೊಳೆದ್ಬಿಟ್ಟು ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡಿಕೊಂಡ್ರೆ ಆಮೇಲೆ ಬೇಗನೆ ಅಡುಗೆ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಟೊಮೆಟೊ ರೈಸ್ಗೆ ನಾನು ಒಂದು 3 ಟೊಮೆಟೊ ತೊಗೊಂಡಿದ್ದೀನಿ. ಸೊ ಫಸ್ಟು ಇದನ್ನು ರುಬ್ಕೋಬೇಕು, ಹಾಗಾಗಿ ಕಟ್ ಮಾಡಿಬಿಟ್ಟು ರುಬ್ಕೊಳ್ಳೋಣ. ಈಗ ಇದನ್ನು ಟೊಮೆಟೊನ ಕಟ್ ಮಾಡಿಬಿಟ್ಟು ರುಬ್ಕೋಬೇಕು. ಸೊ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರೇನೂ ಹಾಕ್ದಲ್ಲೇ ರುಬ್ಕೋಬೇಕು. ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಇದನ್ನು ಉದ್ದುದಕ್ಕೆ ಕಟ್ ಮಾಡ್ಕೋಬೇಕು.
ಸೊ ಈಗ ಒಂದು ಪಾತ್ರೆಗೆ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಕಟ್ ಮಾಡಿರೋ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೋಬೇಕು. ಈರುಳ್ಳಿ ಸ್ವಲ್ಪ ಕೆಂಪುಗಾಗೋವರೆಗೂ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಕೆಂಪಗಾಗಿದೆ ಅಲ್ವಾ, ಇಷ್ಟಾದರೆ ಸಾಕು. ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಹಾಗೆ ನಾವು ಮೊದಲಿಗೆ ರುಬ್ಬಿಟ್ಕೊಂಡಿದ್ವಲ್ವ ಒಂದು 3 ಟೊಮೆಟೊನ, ಈ ಟೊಮೆಟೊ ಪ್ಯೂರಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಇನ್ನು ಮಸಾಲೆ ಬಂದ್ಬಿಟ್ಟು 1 ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದಿಷ್ಟೇ ಇಷ್ಟು ಹಾಕ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು. ಈಗ ಇದೆಲ್ಲದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೊಮೆಟೊ ಇಂದ ಎಣ್ಣೆ ಸಪ್ರೇಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ಳೋಣ. ಫ್ರೆಂಡ್ಸ್, ಕೆಲವು ಜನರು ಈ ಥರ ಮಸಾಲೆಗಳೆಲ್ಲ ಹಾಕಿ ಅಡುಗೆ ಮಾಡಿದಾಗ ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ, ನಾನು ತಿನ್ನಬೇಕು ಅಂತ ಹೇಳಿ ಆಸೆ ಬಂದ್ಬಿಡತ್ತೆ. ಬಟ್ ಆದರೆ ಅವ್ರಿಗೆ ಅನ್ಸುತ್ತೆ, ಅಯ್ಯೋ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಲ್ಲ, ಇಂಥದ್ದೆಲ್ಲ ತಿನ್ನಲಿಕ್ಕೆ ಸ್ವಲ್ಪ ಹೆದರ್ತಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನಿಮಗೆ ಹೇಳಿದ್ದೆ, ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳಿಗೆ ಅಮೃತ್ ನೋನಿ ಅವರ ಗ್ಯಾಸ್ಟ್ರಿನ್ ಲಿಕ್ವಿಡ್ ತಿಂದ ಆಹಾರ ಸರಿಯಾಗಿ ಜೀರ್ಣವಾದರೆ ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ. ಆದರೆ ಸರಿಯಾಗಿ ಡೈಜೆಷನ್ ಆಗಿಲ್ಲ ಅಂದರೆ ಅಲ್ಲಿಂದಲೇ ಒಂದೊಂದೊಂದೊಂದು ಪ್ರಾಬ್ಲಮ್ ಶುರು ಆಗುತ್ತೆ. ಇದರಲ್ಲಿ ಪಾರಂಪರಿಕವಾಗಿ ಆಯುರ್ವೇದ ಗ್ರಂಥದಲ್ಲಿ ಉಲ್ಲೇಖವಾದ ನೋನಿ ಹಣ್ಣಿನ ಸಾರ, ಇಂಗು, ದ್ರಾಕ್ಷಿ, ಶ್ವೇತಜೀರಕ, ನಂತರ ಪವರ್ಫುಲ್ ಹರ್ಬ್ಸ್ ಇವೆ. ಇದನ್ನ ನೀವು ಒಂದು ವಾರ ಕಂಟಿನ್ಯೂಯಸ್ ಆಗಿ ತಗೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ನಮ್ಮ ಕರ್ನಾಟಕದ ಶಿವಮೊಗ್ಗದಲ್ಲಿ ತಯಾರಾಗುತ್ತೆ. ಸೊ ನಮ್ಮ ಕನ್ನಡಿಗರೇ ಇದನ್ನ ತಯಾರಿಸ್ತಾರೆ. ನನಗಂತೂ ಹೇಳುವಾಗ್ಲೆಲ್ಲ ಖುಷಿ ಆಗತ್ತೆ ತುಂಬಾನೇ. ಅದು ಅಲ್ಲದೆ ಅಮೃತ್ ನೋನಿ ಅವರ ಪ್ರಾಡಕ್ಟ್ಸ್ಗಳೆಲ್ಲವೂ ಕೂಡ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಬಳಸಿ ತಯಾರಿಸಿರ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ ಇವರ ಪ್ರಾಡಕ್ಟ್ಸ್ಗಳು. ನಿಮ್ಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರು, ಇಂಡೈಜೆಷನ್ ಸಮಸ್ಯೆ ಇದ್ರು ಒಳ್ಳೆ ರಿಲೀಫ್ ಕೊಡುತ್ತೆ ನಿಮ್ಗೆ ಇದು. ಇದನ್ನ ನೀವು ದಿನಕ್ಕೆ 2 ಸಲ ತಗೋಬೇಕು. ಹಾಗೆ ಒಂದು ವಾರ ಕಂಟಿನ್ಯೂಸ್ ಆಗಿ ತಗೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಗಳು ಗುಣವಾಗತ್ತೆ. ಸೊ ನಮ್ಗೆ ಈ ಪ್ರಾಡಕ್ಟ್ ಬಂದ್ಬಿಟ್ಟು ಈಗ ಹೊರಗಡೆ ಮೆಡಿಕಲ್ ಅಲ್ಲಿ ಕೂಡ ಸಿಗುತ್ತೆ, ನೀವು ಅಲ್ಲಾದ್ರೂ ತಗೋಬಹುದು. ಇಲ್ಲಾಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಡೈರೆಕ್ಟ್ ಆಗಿ ಕಾಲ್ ಮಾಡಿ ಕೂಡ ಆರ್ಡರ್ ಮಾಡ್ಬೋದು. ಸೊ ಇನ್ನೇನು ಇದಾಗಿದೆ ನೋಡಿ, ಈ ರೀತಿ ಎಣ್ಣೆ ಮೇಲ್ ತೇಲ್ತಾ ಇದೆ ಅಲ್ವಾ. ಇವಾಗ ಇದಕ್ಕೆ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನನ ಹಾಕ್ತಾ ಇದ್ದೀನಿ. ನಾನು 1 ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಪುದೀನ ತಗೊಂಡಿದ್ದೀನಿ. ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಈಗ ಅನ್ನನ ಹಾಕ್ಕೊಳ್ಳೋಣ. ನಾನಿಲ್ಲಿ 2 ಕಪ್ನಷ್ಟು ಅನ್ನನ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡ್ರೆ ಅನ್ನ ಉದ್ರುದ್ರಾಗತ್ತೆ. ಇಲ್ಲ ನೀವು ಉಳಿದಿರೋ ಅನ್ನದಲ್ಲಿ ಕೂಡ ಮಾಡ್ಕೋಬೋದು. ಸೊ ಈ ರೈಸ್ನ ಇದಕ್ಕೆ ಹಾಕ್ಕೊಳ್ಳೋಣ. ಸೊ ನೀವು ಈ ಥರ ಉಳಿದಿರೋ ಅನ್ನದಲ್ಲಿ ಮಾಡ್ಬೋದು ಅಥವಾ ಬಾಸ್ಮತಿ ರೈಸ್ನಲ್ಲಿ ಮಾಡ್ಬೋದು, ಚೆನ್ನಾಗಿರತ್ತೆ. ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈಗ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಳ್ಳೆ ಘಮ ಘಮ ಅಂತ ಇದೆ. ಫ್ರೆಂಡ್ಸ್, ಇನ್ನು ಟೊಮೆಟೊ ರೈಸ್ ರೆಡಿ ಆಗಿದೆ. ಸ್ಟವ್ನ ಆಫ್ ಮಾಡಿಬಿಟ್ಟು ಚೂಳನ ಮುಚ್ಚಿಡ್ತೀನಿ. ಈಗ ಮೊಸರು ಪಚಡಿನ ರೆಡಿ ಮಾಡ್ಕೊಳ್ತೀನಿ. ನಾನಿಲ್ಲಿ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಸೊ ಇದು ಕಟ್ ಮಾಡಿರೋ ತರಕಾರಿನೆಲ್ಲ ಮೊಸರಿಗೆ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲದು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ನಾನು ಇದಕ್ಕೆ ಟೊಮೆಟೊ ಹಾಕಿಲ್ಲ, ಏಕೆಂದರೆ ಟೊಮೆಟೊ ರೈಸ್ ಮಾಡಿದ್ದೀನಲ್ವಾ, ಅದಕ್ಕಾಗಿ ಇನ್ನೇನು ಟೊಮೆಟೊ ಏನೂ ಹಾಕಿಲ್ಲ, ಹೀಗೇನೆ ಸರ್ವ್ ಮಾಡ್ತೀನಿ. ಇನ್ನು ಮೊಸರು ಪಚಡಿ ಅಂತೂ ರೆಡಿ ಆಯಿತು. ಇನ್ನು ಸ್ಯಾಲೆಡ್ ಮಾಡಲಿಕ್ಕೆ ಬ್ರೊಕೊಲಿ ಮತ್ತು ಬೇಬಿ ಕಾರ್ನ್ನ ತಗೊಳ್ತಾ ಇದ್ದೀನಿ. ಸ್ಟೀರ್ ಫ್ರೈ ಮಾಡ್ತೀನಿ ಅಂತ ಹೇಳಿದ್ನಲ್ವ ಆವಾಗಲೇ. ಬ್ರೊಕೊಲಿ ಮತ್ತು ಕೆಲವೊಂದು ತರಕಾರಿಗಳು ನಾವು ಹಾಗೆ ಪ್ಯಾಕ್ ಮಾಡಿ ಕೊಟ್ಟಿರ್ತಾರಲ್ವ, ಅದನ್ನು ತಂದು ಹಾಗೆ ಫ್ರಿಜ್ಜಲ್ಲಿ ಇಟ್ಟರೆ ಅದು ತುಂಬ ದಿವಸದವರೆಗೂ ಇಟ್ಕೊಳ್ಳೋಕ್ಕೂ ಆಗಲ್ಲ, ಸ್ಟೋರ್ ಮಾಡೋಕ್ಕಾಗೋದಿಲ್ಲ. ಸೊ ಈ ಥರ ಏನಂದರೆ ಹಸಿರು ಹಸಿರಾಗಿರೋದಿಲ್ಲ, ಎಲ್ಲ ಹಳದಿ ಆಗಿಬಿಟ್ಟಿರುತ್ತೆ. ಅದಕ್ಕಾಗಿ ನಾನು ಏನು ಮಾಡ್ತೀನಿ ಗೊತ್ತಾ, ಎಲ್ಲದೂ ಈ ಥರ ಕಟ್ ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಎತ್ತಿಡ್ತೀನಿ. ಇನ್ನು ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. ಸೊ ಇದು ಒಂದು <laughs> ಯೂಸ್ ಆಗುತ್ತೆ ಅಂತ ಹೇಳಿ ಟಿಪ್ ಹೇಳಿದೆ. ಫ್ರೆಂಡ್ಸ್, ರಾಜುಗೆ ಇದು ಬೇಬಿ ಕಾರ್ನ್ ಬೇಡಂತೆ, ಅದಕ್ಕಾಗಿ ಬೇಬಿ ಕಾರ್ನ್ ಬದಲಾಗಿ ಕ್ಯಾರೆಟು ಮತ್ತು ಬ್ರೊಕೊಲಿನ ಬಳಸಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ, ಜೊತೆಗೆ ಟೇಸ್ಟು ಚೆನ್ನಾಗಿರುತ್ತೆ. ಬೇಕು ಅಂದರೆ ಬೆಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಬೋದು, ಬಟ್ ನಾನೇನು ಹಾಕಿಲ್ಲ. ಈಗ ಕ್ಯಾರೆಟು ಮತ್ತು ಬ್ರೊಕೊಲಿನ ಹಾಕೊಳ್ಳೋಣ. ಒಂದು ಸ್ವಲ್ಪ ಕಾಳುಮೆಣಸು, ಫ್ರೆಂಡ್ಸ್, ಮುಗೀತು ಇವತ್ತು ನನ್ನ ಮಧ್ಯಾಹ್ನದ ಲಂಚ್ ಇಷ್ಟೇ. ಬರೀ 20 ನಿಮಿಷದಲ್ಲಿ ರೆಡಿ ಮಾಡಿಬಿಟ್ಟೆ. ಈಗ ಸರ್ವ್ ಮಾಡಿಬಿಡ್ತೀನಿ. ರೈಸ್ ನೋಡ್ತಾ ಇದ್ದರೆ ಆಹಾ, ಇನ್ನೂ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾಯಿದೆ ನನಗೆ. ಸೊ ಫಸ್ಟ್ ರೈಸ್ ಸರ್ವ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನನ್ನ ಮಧ್ಯಾಹ್ನದ ಲಂಚ್ ರೆಡಿ ಆಯ್ತಲ್ವ, ಟೇಸ್ಟ್ ಮಾಡ್ತೀನಿ ನಾನೀಗ. ತುಂಬ ಹುಳಿ ಹುಳಿಯಾಗಿ ಒಳ್ಳೆ ಹುಳಿ ಟೊಮೆಟೊ ತೊಗೋಬೇಕು ಇದಕ್ಕೆ, ಸಖತ್ತಿರುತ್ತೆ ಟೇಸ್ಟ್. ಫ್ರೆಂಡ್ಸ್, ನೀವು ಪಕ್ಕ ಟ್ರೈ ಮಾಡಲೇಬೇಕು, ಅಷ್ಟೊಂದು ಟೇಸ್ಟಿಯಾಗಿದೆ. ಹಾಗೆ ನಿಮಗೂ ಕೂಡ ಈ ಗ್ಯಾಸ್ಟ್ರಿನ್ ಲಿಕ್ವಿಡ್ ಬೇಕು ಅಂದರೆ ಹೊರಗಡೆ ಮೆಡಿಕಲ್ಗಳಲ್ಲಿ ಕೂಡ ಸಿಗುತ್ತೆ, ಕೇಳಿ ನೋಡಿ. ಸೊ ಇವತ್ತಿನ ನನ್ನ Food Vlog ಇಷ್ಟೇ ಫ್ರೆಂಡ್ಸ್. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನಾವು ಇರೋದ್ರಲ್ಲೇ, ಮನೆಯಲ್ಲಿ ಇರುವಂತಹ ಪದಾರ್ಥದಲ್ಲೇ ಸೊ ಹೆಲ್ದಿಯಾಗಿ ಮಾಡ್ಕೋಬೇಕು. ಸೊ ಇದರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳನ್ನು ಕೂಡ ನಾವು ಟೇಸ್ಟ್ ಮಾಡ್ತೀವಲ್ವ. ಸೊ ಇವತ್ತಿನ ಈ Food Vlog ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು Food Vlog ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.